ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ನಾನು ನನ್ನ ಬಾಲ್ಯದ ಗೆಳತಿ, ಚೈಲ್ಡ್ಹುಡ್ ಫ್ರೆಂಡ್ನ ಮೀಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಅವಳಿಗೆ ಗೊತ್ತಿಲ್ಲ, ನಾನು ಸರ್ಪ್ರೈಸಾಗಿ ಅವಳಿಗೆ ಮೀಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ಅವಳು ಅವಳಿಗೆ ಸರ್ಪ್ರೈಸ್ ಕೊಡೋಣ. ಹಾಗೆಯೇ ಕೈತೋಟ ಕೂಡ ಹಾಕಿದ್ದೀನಿ, ನಿನ್ನ ವ್ಲಾಗ್ಸಿಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದ್ಲು. ಸೊ ಬನ್ನಿ ನೋಡೋಣ ಮನೆ ಯಾವ ಥರ ಇದೆ ಅಂತ. ನಾನು ಮತ್ತು ನನ್ನ ಗೆಳತಿ ನಯನ ಒಂದನೇ ಕ್ಲಾಸಿಂದ ಹಿಡಿದು ಡಿಗ್ರಿ ತನಕನೂ ಒಟ್ಟಿಗೆ ಓದಿದ್ದು. ಹೊಸದಾಗಿ ಮನೆ ಕಟ್ಟಿದ್ದೀನಿ ಬಾ ನೋಡಲಿಕ್ಕೆ ಅಂಥೇಳಿ ಕರೆದಿದ್ಲು, ಹೋಗ್ಲಿಕ್ಕಾಗಿರಲಿಲ್ಲ. ವಿಜಯದಶಮಿ ಟೈಮಲ್ಲೇ ಎರಡು ವರ್ಷದ ಹಿಂದೆ ಅವರು ಮನೆ ಓಪನಿಂಗ್ ಮಾಡಿದರು. ಕರೆಕ್ಟ್ ಹಬ್ಬದ ದಿನವೇ ಮನೆ ಓಪನಿಂಗ್ ಇರೋದ್ರಿಂದ ನನಗೆ ಮನೆ ಓಪನಿಂಗ್ ಸೆರೆಮನಿಗೆ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವಳಿಗೆ ಇವತ್ತು ಸರ್ಪ್ರೈಸ್ ಕೊಡೋಣ ಅಂತ ಬಂದೆ. ಬಟ್ ನನಗೆ ಸರ್ಪ್ರೈಸ್ ಆಯಿತು, ಯಾಕಂತಂದರೆ ಅವಳು ಯೂನಿವರ್ಸಿಟಿಗೆ ಹೋಗಿದ್ದೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾನು ಸ್ವಲ್ಪ ಪೇಟೆ ಕಡೆಗೆ ಹೋಗಿ ಈಗ ಜಸ್ಟ್ ಬಂದೆ ಇವ್ರ ಮನೆಗೆ. ನೋಡೋಣ ಬನ್ನಿ ಅವಳ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ ಹೇಳಿ.
Welcome.
Hi Nayana,
Hi, come. Hi ಅನ್ನು.
ಹೇಗಿದ್ದೀರಾ ಆಂಟಿ?
ಆರಾಮಿದ್ದೀನಿ, ನೀ ಆರಾಮಿದ್ಯಾ?
ಹಾ ಆಂಟಿ, ಆರಾಮಿದ್ದೀನಿ. ಹೇಗಿದೆಯಾ ನಯನ?
ಕುತ್ಕೊಂಡು. I am fine.
ಮತ್ತೆ ನಯನ ಹೇಗಿದ್ಯಾ? ಆರಾಮ?
ಚೆನ್ನಾಗಿದ್ದೀನಿ, ನೀ ಚೆನ್ನಾಗಿದ್ಯಾ?
ಭಾಳ ದಿನದ ಮೇಲೆ ಸಿಕ್ಕಿದ್ಯಾ ಕಣೆ, ಎಷ್ಟು ದಿನ ಆಯ್ತು ನೀನು ನೋಡಿ.
ನಾನು ಹೌದು, ಸೆಕೆಂಡ್ ಪಿ ಯು ಸಿ ತನಕ ಒಟ್ಟಿಗೆ ಓದಿದ್ವಿ.
ಹೌದೌದು, ಸಿಕ್ಕೇ ಇಲ್ಲ ನಿಮ್ಮಂತೆ.
ಆಮೇಲೆ ಬೇರೆ ಬೇರೆದಾಗಿತ್ತು. ಗೃಹ ಪ್ರವೇಶ ಕರೆದಾಗ ಬರಲಿಲ್ಲ.
ಹ್ಮ್ ಮನೆ ಚೆನ್ನಾಗಿದೆ ಕಣೆ, ಚೆನ್ನಾಗಿ ಕಟ್ಸಿದ್ದೀರಿ.
ಹ್ಮ್ ಸರಿ, thanks. ಹ್ಮ್.
ಕಲಾಕೃತಿಗಳು ಕೂಡ ಚೆನ್ನಾಗಿದೆ, ನ್ಯಾಚುರಲ್ ಆಗಿ ಬರ್ಸಿದ್ದೀರಿ ಕಣೆ. ನನ್ನ ಬಾಲ್ಯದ ಗೆಳತಿ ನಯನ ಇವಾಗ ಶಿಕ್ಷಕಿ ಕೂಡ ಆಗಿದ್ದಾಳೆ. ಹಾಗೆಯೇ ಉತ್ತಮ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಅದ್ರ ಜೊತೆಗೆ ಪರಿಸರ ಪ್ರೇಮಿ ಅನ್ನೋದು ನನಗೆ ಮನೆಗೆ ಎಂಟ್ರಿ ಆದ ತಕ್ಷಣವೇ ಕೂಡ ಗೊತ್ತಾಯಿತು. ಮನೆಗೆ ಹಸಿರು ಅಂತ ಹೆಸರಿಟ್ಟಿದ್ದಾಳೆ. ಹಾಗೆಯೇ ಬೋರ್ಡಲ್ಲಿ ಪಹನ ಅಂತ ಹೇಳಿ ನಿಮಗೆ ತೋರಿಸಿದ್ನಲ್ಲ, ಪಹನ ಅಂತ ಅಂದರೆ ಪ ಅಂದರೆ ಪದ್ಮ ಅವರ ಅಮ್ಮನ ಹೆಸರು, ಹ ಅಂದರೆ ಹನುಮಂತ ಅವರ ಅಪ್ಪಾಜಿ ಹೆಸರು, ನಾ ಅಂದರೆ ನವೀನ ನಯನ ನಮೃತ. ಎಷ್ಟು ಚೆನ್ನಾಗಿದೆಯಲ್ಲ ಹೆಸರು ಕೂಡ ತುಂಬ ಅದ್ಭುತವಾಗಿದೆ. ಮನೆಯ ಸುತ್ತಮುತ್ತ ಎಲ್ಲೇ ಕಣ್ಣಾಡಿಸಿದ್ರು ಕೂಡ ಹಚ್ಚ ಹಸಿರು, ಹಾಗೆಯೇ ಗಾರ್ಡನ್ ಕೂಡ ತುಂಬ ಅಟ್ರಾಕ್ಟಿವ್ ಅನಿಸ್ತು. ನಿಮಗೆ ಒಂದು ಗಿಡನ ನಾನು ತೋರಿಸಿದ್ನಲ್ಲ, ಅದನ್ನ ವಂಡರ್ ಜೂ ಅಂತ ಹೇಳಿ ಕರೀತಾರೆ. ಹಾಗೆಯೇ ಬಹಳಷ್ಟು ಹಸಿ ಚಿತ್ತಾರಗಳನ್ನು ಕೂಡ ಮನೆಯಲ್ಲಿ ಹಾಕೊಂಡಿದ್ದಾಳೆ. ತುಂಬ ದಿನದ ಮೇಲೆ ಭೇಟಿಯಾಗಿರೋದ್ರಿಂದ ನಾನು ಫಸ್ಟಿಗೆ ಟೈಮ್ ಕತ್ಲಾಗತ್ತೆ ಅಂತೇಳಿ ಫಸ್ಟೆಲ್ಲ ವೀಡಿಯೋಗಳನ್ನ ಶೂಟ್ ಮಾಡ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಅವಳ ಜೊತೆ ಮಾತಾಡಿದ್ರಾಯಿತು ಅಂತೇಳಿ ನಾನು ಮೊದಲಿಗೆ ವೀಡಿಯೋಗಳನ್ನ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ವರ್ಷಗಳಾಗ್ಬಿಟ್ಟಿತ್ತು ನನ್ನ ಫ್ರೆಂಡ್ಸನ್ನೆಲ್ಲ ಮೀಟ್ ಮಾಡಿ, ಮದುವೆ ಮಾಡಿಕೊಂಡು ಹಳಿಯಾಳಕ್ಕೆ ಹೋಗಿ ಸೆಟಲ್ ಆದಮೇಲೆ ಈ ಕಡೆ ನನಗೆ ಕಾಂಟ್ಯಾಕ್ಟೇ ತಪ್ಪು ಹೋಗ್ಬಿಟ್ಟಿತ್ತು. ಬಟ್ ಇವಾಗ ಒಬ್ಬೊಬ್ಬರೇ ಫ್ರೆಂಡ್ಸ್ಗಳು ಸಿಗ್ತಾ ಇದ್ದಾರೆ, ಖುಷಿ ಆಗ್ತಿದೆ ಲೈಫಲ್ಲಿ ಸೆಟ್ಲ್ ಆಗಿರೋದನ್ನು ನೋಡಿ. ಹೂವಿನ ಗಿಡಗಳನ್ನ ನೋಡ್ತಾ ಇದ್ದರೆ ಯಾವುದೇ ಥರ ಮನಸ್ಸಲ್ಲಿ ದುಃಖಗಳಿರ್ಬೋದು ಅಥವಾ ಬೇಜಾರಿದ್ರೂ ಕೂಡ ಮರೆಸುವಂತಹ ಶಕ್ತಿ ಹೂಗಳಲ್ಲಿ ಇರುತ್ತೆ ಅಂತ ಹೇಳ್ಬೋದು. ದಿನಾನೂ ಕೂಡ ಬಹಳಷ್ಟು ಪಕ್ಷಿಗಳು, ಅಳಿಲುಗಳೆಲ್ಲ ಬರುತ್ತೆ ಅಂತ ಹೇಳಿದ್ಲು. ಅವಕ್ಕೂ ಕೂಡ ದಿನ ಅವರು ನೀರಿಡ್ತಾರೆ, ಕಾಳುಗಳನ್ನ ಕೂಡ ಇಡ್ತಾರೆ. ಇವಳ ಪರಿಸರ ಪ್ರೇಮ ನೋಡಿ ನನಗೆ ಒಂದು ಸ್ವಲ್ಪ ಅಜೀಬ್ ಅನಿಸ್ಬಿಡ್ತು. ಯಾಕಂತ ಅಂದರೆ ಎಷ್ಟು ಇವಾಗೆಲ್ಲ ನಾವು ಮಾಡ್ರನ್ ಲೈಫಿಗೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ನಾವು ಹುಟ್ಟಿ ಬೆಳೆದಿರುವಂತಹ ವಾತಾವರಣ, ಪರಿಸರವನ್ನೇ ಮರೆತು ಹೋಗ್ಬಿಟ್ಟಿದ್ದೀವಿ.
ಅಂಥದ್ರಲ್ಲಿ ನನ್ನ ಗೆಳತಿ ಮನೆಯಲ್ಲಿ ಈ ಥರ ಗಾರ್ಡನ್ನ ನೋಡಿ ನನಗಂತೂ ಬಹಳಷ್ಟು ಖುಷಿ ಆಯಿತು. ವಿಡಿಯೋ ನೋಡ್ತಾ ಇರೋರಿಗಂತೂ ಇನ್ನೂ ಖುಷಿ ಆಗ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಪರಿಸರ ಪ್ರೇಮಿಗಳಿಗಂತೂ ಬಹಳ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನೀವು ನನಗೆ ಇಷ್ಟ ಆಗಿರುವಂತಹ ಕಲಾಕೃತಿಗಳನ್ನು ನಾನು ಆದಷ್ಟು ಜೂಮ್ ಮಾಡಿ ನನ್ನ ವಿಡಿಯೋಗಳಲ್ಲಿ ಸೆರೆ ಹಿಡಿತಾ ಇದ್ದೀನಿ. ಬುದ್ಧನ ವಿಗ್ರಹ ಆಗಿರ್ಬೋದು ಅಥವಾ ಹಸಿ ಚಿತ್ತಾರಗಳಾಗಿರ್ಬೋದು, ಬಹಳಷ್ಟು ಎಲ್ಲ ಯಾವುದನ್ನು ಕೂಡ ವೇಸ್ಟ್ ಅಂತ ಹೇಳಿ ಅವಳು ಬಿಸಾಕಿಲ್ಲ. ಅದರಲ್ಲೇ ಒಂದು ಕಲಾಕೃತಿಯನ್ನು ಮೂಡಿಸಿದ್ದಾಳೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು, ಎತ್ತಿನ ಗಾಡಿನೂ ಕೂಡ ಮಾಡಿದ್ದಾಳೆ, ಕೈಲೇ ಮಾಡಿರೋದಂತ ತಾನಾಗೇನೆ. ಇಲ್ಲಿ ಗೀಜಗನ ಗೂಡು ಥರ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಒಂದು ಬರ್ಡ್ ಕೂಡ ಬಂದು ಕುಂತು ಹೋಗಿದ್ದನ್ನು ನೋಡಿದೆ. ಬಟ್ ನಾನು ವಿಡಿಯೋದಲ್ಲಿ ಸೆರೆ ಮಾಡಬೇಕಾದ್ರೆ ನನಗೆ ಸಿಕ್ಕಲಿಲ್ಲ ಹಕ್ಕಿ, ಓಕೆನಾ. ಇದೊಂದು ಪಾಟಿಗೂ ಕೂಡ ಈ ಥರ ಹಸೆ ಚಿತ್ತಾರವನ್ನು ಬಿಡಿಸಿದ್ದಾಳೆ, ತುಂಬ ಚೆನ್ನಾಗಿದೆ. ನೋಡಿ, ಸ್ವೀಟ್ ಹೋಮ್ ಅಂತೇಳಿ ಆ ಮಣ್ಣಿನ ಬೆಲ್ಲು ಕೂಡ ಹಾಕಿದ್ದಾಳೆ, ಅದು ಕೂಡ ತುಂಬ ಆಕರ್ಷಕ ಅಂತ ಅನಿಸುತ್ತೆ ಅಲ್ವಾ. ಮತ್ತೊಂದು ಅಟ್ರಾಕ್ಷನ್ ಏನು ಅನಿಸ್ತು ಅಂದರೆ ನನಗೆ, ಇವ್ರ ಮನೇಲಿ ಒಂದು ನಾಯಿ ಸಾಕಿದ್ದಾರೆ. ಆ ನಾಯಿಗೆ ಏನಂತ ಹೆಸರಿಟ್ಟಿದ್ದಾಳೆ ಗೊತ್ತಾಳು? ಹೀತ್ ಕ್ಲಿಪ್ ಅಂತ ಹೆಸರಿಟ್ಟಿದ್ದಾಳೆ. ಅಂದರೆ ನನಗೆ ಅವಳು ಹೇಳಿದ್ಲು, ಅವಳೊಂದು ಬುಕ್ಕನ್ನು ಸ್ಟಡಿ ಮಾಡ್ತಾ ಇದ್ಲಂತೆ, ಅದರಲ್ಲಿ ಒಂದು ಬಂದಿರುವ ಪಾತ್ರದ ಹೆಸರು ಹೀತ್ ಕ್ಲಿಪ್ ಅಂತ ಹೇಳಿ. ಅದೇ ಹೆಸರನ್ನು ನಾನು ಇಟ್ಟಿದ್ದೀನಿ, ನಂಗೆ ಆ ಪಾತ್ರ ತುಂಬ ಇಷ್ಟ ಅಂತ ಹೇಳಿದ್ಲು. ಖುಷಿ ಆಯಿತು ಆ ನಾಯಿನ ಕೂಡ ನೋಡಿ. ಹಾಗೆಯೇ ನಿಮಗಿಲ್ಲಿ ಗಸಗಸೆ ಮರ ಕಾಣಿಸ್ತಾ ಇದೆಯಲ್ಲ, ಇದನ್ನು ಅವರಪ್ಪನ ನೆನಪಿಗೆ ಕೂಡ ನೆಟ್ಟಿದ್ದೀನಿ ಅಂತ ಹೇಳಿದ್ಲು. ಎಷ್ಟೆಲ್ಲ ಮೆಮೊರೀಸ್ ಇದೆಯಲ್ಲ. ಮನೆ ನೋಡ್ತಾ ಇರ್ಬೋದು ನೀವು, ಹಸಿರು ಅಂತ ಬೋರ್ಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಸಿರು ಬೋರ್ಡಿಗೆ ತಕ್ಕನಂಗೆ ಕೂಡ ಮನೆ ತುಂಬ ಹಸಿರೇ ಇದೆ ಅಲ್ವಾ. ಇವಿಷ್ಟು ಗಾರ್ಡನ್ ಏರಿಯಾ ಆದರೆ ಇವಾಗ ನಿಮಗೆ ಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ. ಯಾವೆಲ್ಲ ಹಸಿ ಚಿತ್ತಾರಗಳನ್ನು, ಪೇಂಟಿಂಗ್ಗಳನ್ನು ಮನೆಯೊಳಗೆ ಮಾಡಿಸಿದ್ದಾಳೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಗೆಳತಿ ನಯನಗೆ ಕೇಳಿದೆ, ಯಾಕೆ ನೀನು ಮನೆಗೆ ಹಸಿರು ಅಂತ ಹೆಸರನ್ನಿಟ್ಟಿದ್ಯಾ, ಏನದರ ಅರ್ಥ, ನಿನ್ನ ಮೈಂಡಲ್ಲಿ ಏನಿತ್ತು ಅಂತ ಕೇಳಿದೆ. ಸೊ ಅದಕ್ಕೆ ಅವಳು ಹೇಳಿದ್ಲು, ಹಸಿರು ಅಂತ ಅಂದ್ರೇ ಸಮೃದ್ಧಿಯ ಸಂಕೇತ ಅಲ್ವಾ. ಹಸಿರಿಂದಾಗಿ ನಮ್ಮ ಮನಸ್ಥಿತಿ ಕೂಡ ಶಾಂತವಾಗಿರುತ್ತೆ, ತಂಪಾಗಿರುತ್ತೆ, ನಮ್ಮ ಮಧ್ಯೆ ಪ್ರೀತಿ ಕೂಡ ಶಾಶ್ವತವಾಗಿ ಹಾಗೇ ಇರಲಿ ಅಂತ ಹೇಳಿ ನಾನು ನನ್ನ ಮನೆಗೆ ಹಸಿರನ್ನು ಹೆಸರಾಗಿ ಇಟ್ಟಿದ್ದೀನಿ ಅಂತ ಹೇಳಿದ್ಲು. ತುಂಬ ಖುಷಿಯಾಯಿತು ಅವಳ ಥಾಟ್ಸ್ಗಳನ್ನೆಲ್ಲ ಕೇಳಿ. ಮನೆಯೂ ಕೂಡ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಎಲ್ಲಿ ನೋಡಿದರೂ ಕೂಡ ಕಲೆ ಚಿತ್ತಾರಗಳಿಂದ ಮೂಡಿದೆ. ಹಾಗೆಯೇ ಹಸಿರು ಗಿಡಗಳು ಇದು ನೀವು ನೋಡ್ತಾ ಇರ್ಬೋದು. ಇಲ್ಲೊಂದು ಟಯರಿಗೂ ಕೂಡ ಅವಳು ಚಿತ್ತಾರವನ್ನು ಬಿಡಿಸಿದ್ದಾಳೆ, ಅದು ಕೂಡ ಸ್ವಲ್ಪ ಅಟ್ರಾಕ್ಷನ್ ಅಂತ ಅನಿಸ್ತು ನನಗೆ. ಮಳೆ, ಹಸಿರು, ನಮ್ಮ ಸುತ್ತಮುತ್ತಲಿನ ವಾತಾವರಣ ಎಲ್ಲವೂ ಕೂಡ ಒಂದು ಪ್ರೀತಿಯ ಸಂಕೇತ ಆಗಿರುತ್ತೆ. ಯಾಕಂತಂದರೆ ನಮ್ಮ ಮನಸ್ಸುಗಳ ಮಧ್ಯೆ ಅದು ಒಂಥರ ಒಳ್ಳೆಯ ಫೀಲಿಂಗ್ನ ಕೊಡುತ್ತೆ ಅಂತ ಕೂಡ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಬಾಗಿಲಿಗೆ ಬುದ್ಧನ ಕೆತ್ತನೆ ಇದೆ. ಹಾಗೆಯೇ ತೋರಣ ಯಾವ್ದು ಮಾಡಿದ್ದಾಳೆ ಅಂತ ನೋಡಿದ್ರಾ ನೀವು? ಎಷ್ಟು ಅಟ್ರಾಕ್ಷನ್ ಅನಿಸುತ್ತಲ್ಲ. ಏನಂತಂದರೆ ಭತ್ತದ ತೆನೆಗಳಿಂದ ತೋರಣ ಆಗಿರ್ಬೋದು, ಈ ದೀಪಾಲಂಕಾರಗಳಾಗಿರ್ಬೋದು. ನಮ್ಮ ಸಾಗರ ತಾಲೂಕಿನಲ್ಲಿ ಸಿರಿವಂತೆ ಅಂತೇಳಿ ಒಂದು ಊರಿದೆ. ಅಲ್ಲಿ ಚಿತ್ರಸಿರಿ ಅಂತ ಹೇಳಿ ಒಂದು ಮನೆ ಇದೆ, ಓಕೆನಾ. ಅಲ್ಲಿ ನಿಮಗೆ ಆರ್ಟ್ಸ್ ಹಾಗೆಯೇ ಕಲಾಕೃತಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ವೈವಿಧ್ಯಮಯ ಫೋಟೋಸ್ಗಳು, ಕಲಾಕೃತಿಗಳು ಕೂಡ ಎಲ್ಲ ಕೂಡ ಅಲ್ಲಿ ಸಿಗತ್ತೆ. ನನಗೆ ಸೇಮ್ ಒಂಥರ ಮಿನಿ ಸಿರುವಂತೆ ನೋಡ್ದಂಗೆ ಅಂತ ಅನ್ನಿಸ್ತು. ಸಾರಿ, ಮಿನಿ ಸಿರುವಂತೆ ಅಲ್ಲ, ಮಿನಿ ಚಿತ್ರಸಿರಿಯನ್ನು ನೋಡ್ದಂಗೆ ಅನಿಸ್ತು ಅಂತ ಕೂಡ ಹೇಳ್ಬೋದು. ಬೀಸೋ ಕಲ್ಲಿಂದ ಹಿಡಿದು ಮಡಕೆಗಳನ್ನು ಎಲ್ಲದೂ ಕೂಡ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಗೋಡೆ ಮೇಲೆ ಮೂಡಿರುವಂತಹ ಚಿತ್ತಾರಗಳನ್ನ ತೋರಿಸ್ತೀನಿ. ಸ್ಪೆಷಲಾಗಿ ಒಬ್ಬ ಪರ್ಸನ್ನ ಮೆನ್ಷನ್ ಮಾಡು ಈ ವಿಡಿಯೋದಲ್ಲಿ ಅಂತ ಹೇಳಿದ್ಲು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಅವಳ ಸ್ಟೂಡೆಂಟ್ ರಿಹಾನ್ ಅನ್ನೋರು ಈ ಚಿತ್ತಾರಗಳನ್ನ ಬಿಡಿಸ್ಕೊಟ್ಟಿದ್ದಾರೆ ಅಂತ ಹೇಳಿದ್ಲು. ಇವರ ಮನೆಯ ಓಪನಿಂಗ್ ಟೈಮಲ್ಲಿ ಈ ಥರ ಚಿತ್ರಗಳನ್ನು ಬಿಡಿಸ್ಕೊಟ್ಟಿದ್ದಾರಂತೆ. ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಒಂದ್ಸಲ ಯಕ್ಷಗಾನದಲ್ಲಿ ಮಹಿಳೆ ಪಾತ್ರವನ್ನು ಕೂಡ ಇವಳು ಮನೆಯಲ್ಲೇ ಹಾಕ್ಕೊಂಡಿದ್ಲಂತೆ, ಅದನ್ನು ಕೂಡ ಒಂದು ಕ್ಲಿಪ್ಪಲ್ಲಿ ತಗೊಂಡಿದ್ದೀನಿ ನಾನು. ಇನ್ನು ಹಸೆ ಚಿತ್ತಾರದ ವಿಚಾರದಲ್ಲಿ ಮಾತಾಡಬೇಕು ಅಂತ ಅಂದರೆ, ಇವಾಗ ಏನಾಗಿದೆ ಅಂದರೆ ಹಸೆ ಚಿತ್ತಾರಗಳು ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂತ ಅಂದರೆ ಮುಂಚೆ ಸ್ಪೆಸಿಫಿಕ್ ಆಗಿ ಈ ದೀವರು ಅಥವಾ ಈಡಿಗರ ಜನಾಂಗದಲ್ಲಿ ಮದುವೆ ಸಮಾರಂಭದಲ್ಲಿ ಅಥವಾ ಯಾವುದೇ ಥರ ಫಂಕ್ಷನ್ಗಳಲ್ಲೂ ಕೂಡ ಹಸೆ ಚಿತ್ತಾರಗಳನ್ನ ಕಡ್ಡಾಯವಾಗಿ ಬುಟ್ಟಿಗಳಿಗೆ ಎಲ್ಲ ಕೂಡ ಬಿಡಿಸ್ತಾ ಇದ್ರು. ಬಟ್ ಇವಾಗ ಅದು ಸ್ವಲ್ಪ ಕಡಿಮೆ ಆಗಿದೆ. ಸೊ ಹಾಗಾಗಿ ನನ್ನ ಮನೆಯಲ್ಲಿ ನೆನಪಿಗೆ ಇರಲಿ ಅಂತೇಳಿ ನಾನು ಹಸೆ ಚಿತ್ತಾರವನ್ನು ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಅದನ್ನು ಕೂಡ ಕೇಳಿ ಬಹಳ ಖುಷಿಯಾಯಿತು ನನಗೂ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ವಸ್ತುಗಳನ್ನು ಕೂಡ ಅವಳು ವೇಸ್ಟ್ ಮಾಡಿಲ್ಲ. ಅದರಲ್ಲೂ ಕೂಡ ಚಿತ್ತಾರಗಳನ್ನ ಬಿಡಿಸಿ ಮನೆಯಲ್ಲಿ ಇಟ್ಕೊಂಡಿದ್ದಾರೆ. ನೋಡ್ಲಿಕ್ಕೆ ಕೂಡ ತುಂಬ ಖುಷಿಯಾಗತ್ತೆ. ಅಪರೂಪಕ್ಕೆ ಸಿಕ್ಕಿರುವಂತಹ ಬಾಲ್ಯದ ಗೆಳತಿ ಜೊತೆಗೆ ಬಹಳಷ್ಟು ಮಾತುಕತೆ, ಹರಟೆ, ಹಾಗೆಯೇ ಜೊತೆಗೆ ಕಾಫಿನ ಕುಡ್ಕೊಂಡು ನಾನು ಕೂಡ ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಹೋಗೋ ಟೈಮ್ ಆಗಿಬಿಡ್ತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಮತ್ತೊಮ್ಮೆ ಯಾವಾಗಾದರೂ ಮೀಟ್ ಆಗ್ತೀನಿ ಅಂತ ಹೇಳಿಬಿಟ್ಟು ಕುಂಕುಮ ಅರ್ಶಿನವನ್ನು ತಗೊಂಡು ನಾನು ಕೂಡ ಮನೆಗೆ ಹೊರಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಎಕ್ಸ್ಪೆಷಲಿ ಕಲಾ ಪ್ರೇಮಿಗಳಿಗೆ ಹಾಗೆಯೇ ಪರಿಸರ ಪ್ರೇಮಿಗಳಿಗೆ ಇಂತಹ ವಿಡಿಯೋಗಳು ಬಹಳ ಮನಸ್ಸಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. Thanks for watching my video. Thank you all, and special thanks to Nayana and her family also. Thank you so much.